ಹಲೋ ಫ್ರೆಂಡ್ಸ್, ಶನಿವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗಂತೂ ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಸೂರ್ಯ ಬಂದು ಅವರ ಅಪ್ಪನ ಹತ್ರ ಹೇಳ್ತಾ ಇರ್ತಾನೆ, ಆ ಯಮ್ಮ ಏನೋ ಗೊತ್ತಿಲ್ಲ ಅಪ್ಪ, ಪಾಪ ಸ್ವಂತ ತಾಯಿಗೆ ಹುಷಾರಿಲ್ಲ ಅಂತಂದರೂ ಕೂಡ ಬರ್ದೇನೆ ಅದು ಯಾರೋ ನರ್ಸನ್ನ ಇಟ್ಟು ನೋಡಿಸ್ಕೊತಾ ಇದ್ದಾರೆ. ಹೇಗಪ್ಪ ಇರ್ತಾರೆ ಈ ಮನೆಯಲ್ಲಿ? ಒಬ್ಬ ಇದ್ದಾನಲ್ಲ ಪೆಂಗ್ಬಡಿ ಮಗ, 5 ಡಿಗ್ರಿ ಮನೋಜ, ಅವನು ಆ ಅಮ್ಮನ ಮಗ, ಈ ಮಗಳು ಇಬ್ಬರು ಕೂಡ ಒಂದೇ ಅಪ್ಪ. ಥೂ, ದುಡ್ಡು ಅಂದರೆ ಬಾಯ್ ಬಿಡ್ತಾರೆ. ಸ್ವಂತ ಅಮ್ಮನ್ನೇ ನೋಡ್ಕೊಳಕ್ಕಾಗದೇ ಇರೋ ದುಡ್ಡು ಇಟ್ಕೊಂಡು ಏನಪ್ಪ ಮಾಡ್ತಾರೆ? ನನಗೆ ಯಾಕೋ ಎಲ್ಲೋ ಏನೋ ಮಿಸ್ ಹೊಡಿತಾ ಇದೆ ಕಣಪ್ಪ, ಇವ್ರು ಬೇರೆ ನಂಬರು ಕೊಡ್ತಾ ಇಲ್ಲ ಅಂತ ಹೇಳಿದಾಗ, ಏನೋ ಗೊತ್ತಿಲ್ಲ ಕಣೋ, ವಯಸ್ಸಾದ ಕಾಲದಲ್ಲಿ ಮಕ್ಕಳು ಹಾಗಿರಬಾರ್ದಪ್ಪ, ನಿನ್ನಂಥ ಒಬ್ಬ ಮಗನೋ ಮಗಳು ಇರಬೇಕು. ನನಗೆ ಮುತ್ತಿನಂಥ ಸೊಸೆ ಮುತ್ತಿನಂಥ ಮಗ ಇದ್ದಾರೆ, ನನಗೆ ಅದೇ ಸಂತೋಷ ಅಂತ ಹೇಳ್ತಾ ಇರ್ತಾರೆ. ರೋಹಿಣಿ ಇದನ್ನೆಲ್ಲ ಕೇಳ್ಕೊಂಡು ಬೇಜಾರು ಮಾಡ್ಕೋತಾ ಇರ್ತಾಳೆ. ಅಪ್ಪ, ನಾವೇನೋ ಆ ಮಗುನ ದತ್ತು ತಗೋತೀವಿ ಅಂತ ಹೇಳಿದ್ವಿ, ಆದರೆ ಅವರಿಗೆ ಯೋಚನೆ ಮಾಡಿ ಅಂತ ಹೇಳಿ ಟೈಮ್ ಕೊಟ್ಟು ಬಂದಿದ್ದೀವಿ. ಅವರು ಯೋಚನೆ ಮಾಡಿ ಹೇಳಿದರು ಕೂಡ ಈ ಮನೆಯಲ್ಲಿ ನಾವು ಮೂರು ಜನ ತಗೊಂಡಿರೋ ನಿರ್ಧಾರನೇ ಕೊನೆ ಆಗಲ್ಲಪ್ಪ. ಈ ಮನೆಯಲ್ಲಿ ಶಾಂತಿ ಮೊದಲು, ಆ ಅಶಾಂತಿ ಮಾಡೋ ಶಾಂತಿ ಒಪ್ಕೋಬೇಕು. ಇನ್ನು ನಿಮಗೆ ಆ ಶಾಂತಿ ಎದುರುಗಡೆ ಮಾತಾಡೋದಕ್ಕೆ ಭಯ ಪಟ್ಕೋತೀರ, ಇನ್ನು ಅವಳು ಇದಕ್ಕೆಲ್ಲ ಒಪ್ಕೊಳ್ಳೋ ಸಾಧ್ಯತೆನೇ ಇಲ್ಲ ಕಣೋ. ನಾವು ಮಗುನ ಕರ್ಕೊಂಡು ಬಂದು ಈ ಮನೆಯಲ್ಲಿ ಸಾಕೋತೀವಿ ಅಂತ ಅಂದರೆ ಆ ಮಗುಗೆ ಈ ಮನೆಯಲ್ಲಿ ಇರೋದಕ್ಕೆ ಸಂತೋಷ ಆಗಬೇಕು, ಅದು ಬಿಟ್ಟು ಈ ಮನೆಯಲ್ಲಿ ಇರೋದಕ್ಕೆ ಭಯ ಆಗಬಾರ್ದು. ಅಂಥ ಭಯ ತರಿಸುವಂಥ ಶಾಂತಿ ನಮ್ಮ ಮನೆಯಲ್ಲಿ ಇರೋವರೆಗೂ ಆ ಮಗುನ ಈ ಮನೆ ಕರ್ಕೊಂಡು ಬರೋದು ಕಷ್ಟಪ್ಪ, ಇದಕ್ಕೆಲ್ಲರೂ ಒಪ್ಕೋಬೇಕಲ್ವೇನೋ ಅಂತ ಹೇಳಿದಾಗ, ಅಪ್ಪ ಆದರೂ ಆ ಮಗು ಜೀವನ ಕೂಡ ನಂತರನೇ ಆಗ್ತಾ ಇದೆಯಲ್ಲ, ಅದಕ್ಕೆ ಬೇಜಾರಾಗ್ತಾ ಇದೆಯಪ್ಪ ಅಂತ ಹೇಳಿದಾಗ, ಎಲ್ಲ ದೈವೇಚ್ಛೆ ಕಣೋ, ಇರಲಿ ನೋಡೋಣ ಏನಾಗುತ್ತೆ ಅಂತ ಹೇಳಿ ಹೇಳ್ತಾರೆ. ಇದನ್ನೆಲ್ಲ ಕೇಳಿಸ್ಕೊಂಡು ರೋಹಿಣಿ ಕೋಪ ಮಾಡ್ಕೊಂಡು ಅಲ್ಲೇ ನಿಂತ್ಕೊಂಡಿರ್ತಾಳೆ. ಇದಿಷ್ಟು ಶನಿವಾರದ ಒಂದು ಪುಟ್ಟ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋ ಒಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್.